ಇಲ್ಲ, ತನಿಖೆ ಖಂಡಿತ SIT ಅಧಿಕಾರಿಗಳು ತುಂಬ ಯಶಸ್ವಿಯಾಗಿ, ತುಂಬ ತಾಳ್ಮೆಯಿಂದ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಒಂದಷ್ಟು ಒತ್ತಡಗಳು ಕೇಂದ್ರದ ಮಟ್ಟದಲ್ಲಿ, ರಾಜ್ಯದ ಮಟ್ಟದಲ್ಲಿ, ಒಂದಷ್ಟು ಅಧಿಕಾರಿಗಳ ವಲಯದಲ್ಲಿ, ಒಂದಷ್ಟು ರಾಜಕೀಯ ವಲಯದಿಂದ ಆಗ್ತಾ ಇದೆ ಅಂತ ಕಾಣಿಸ್ತಾ ಇದೆ. ಯಾಕೆಂದ್ರೆ ಈಗ ಒಂದಷ್ಟು ಕಾಂಗ್ರೆಸ್ನ ಒಂದಷ್ಟು ಮಹಿಳಾ ಮಣಿಗಳು ಪತ್ರವನ್ನು ಬರೆದಿರ್ತಕ್ಕಂಥದ್ದಿರ್ಬೋದು ಸೋನಿಯಾ ಗಾಂಧಿ ಅವರಿಗೆ. ಮತ್ತು ಹೀಗೆ ಅನೇಕ ಷಡ್ಯಂತ್ರ ಅಂತ ಪದ, ಷಡ್ಯಂತ್ರ ಯಾಕೆ ಷಡ್ಯಂತ್ರ ಮಾಡೋ ಅವಶ್ಯಕತೆ ಏನಿದೆ? ಷಡ್ಯಂತ್ರ ಮಾಡೋ ಅವಶ್ಯಕತೆ ಏನಿದೆ? ವಾಸ್ತವಾಂಶ, ಸೌಜನ್ಯ ಪ್ರಕರಣ ವಾಸ್ತವಾಂಶ, ಆನೆ ಮಾವುತನ ಪ್ರಕರಣ ವಾಸ್ತವಾಂಶ, ಪದ್ಮಲತಾ ನಾಗವಲ್ಲಿ ವಾಸ್ತವಾಂಶ. ಈ ಎಲ್ಲ ಪ್ರಕರಣಗಳಲ್ಲಿ ಆರೋಪಿಗಳು ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ? ಧರ್ಮಸ್ಥಳದಲ್ಲಿ ಧರ್ಮವೇ ನೆಲೆಸಿರ್ತಕ್ಕಂಥ ಕ್ಷೇತ್ರದಲ್ಲಿ ಆರೋಪಿಗಳು ಸಿಗ್ತಾ ಇಲ್ಲ ಅಂದ್ರೆ ಒಂದು ಪ್ರಶ್ನೆ ನೀವು ಗಮನಿಸಬೇಕು. ಒಂದಷ್ಟು ಜನ ರಿಯಾಕ್ಟ್ ಮಾಡಿದ್ರು. 17 ಪಾಯಿಂಟ್ 13 ಪಾಯಿಂಟ್ಗಳಲ್ಲಿ ಯಾವ ಕಳೇಬರಗಳು ಸಿಕ್ಕಿಲ್ಲ, ಎಕ್ಸೆಪ್ಟ್ 2 ಗುಂಡಿಗಳನ್ನು ಹೊರತುಪಡಿಸಿ ಉಳಿದ ಗುಂಡಿಗಳಲ್ಲಿ ಕಳೇಬರಗಳು ಸಿಕ್ಕಿಲ್ಲ ಅಂತಂದಾಗ ಮಂಜುನಾಥ ಸ್ವಾಮಿ ದೇವಸ್ಥಾನ ದೇವರು ನಮ್ಮ ಪರವಾಗಿದ್ದಾರೆ ಅಂತ ಎದೆ ತಟ್ಕೊಂಡಂತ ಜನಕ್ಕೆ ನಾನು ನನ್ನ ಪ್ರಶ್ನೆ, ಇವತ್ತು ಕಳೇಬರಗಳು ಸಿಗ್ತಾ ಇದ್ದಾವಲ್ಲ ಬಂಗ್ಲಾಗುಡ್ಡದಲ್ಲಿ, ಅಂದ್ರೆ ದೇವಸ್ಥಾನದ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ನಮ್ಮ ಪರವಾಗಿದ್ದಾರೆ ಅಂತ ಹೇಳ್ಬೋದಾ? ನಾವೇನು ಅದನ್ನು ಹೇಳಿರ್ಲಿಲ್ಲ, ನಾವ್ಯಾರು ಹೋರಾಟಗಾರರಲ್ಲೋ ಬಂಗ್ಲಾಗುಡ್ಡಕ್ಕೆ ಹೋಗಿ ಅಂತ ಕೇಳಿದ್ದು ಅಲ್ಲ. ಅಂದ್ರೆ ದೇವ್ರು ನಮ್ಮ ಪರವಾಗಿದ್ದಾನೆ ನಾನು ನಂಬ್ತೀನಿ. ಸೌಜನ್ಯ ಪ್ರಕರಣವನ್ನ ನೀವು ಎಷ್ಟು ಬಲಪ್ರಯೋಗದಿಂದ ನಿಮ್ಮ ಶಕ್ತಿ ಮೀರಿ ಅದನ್ನ ಮುಚ್ಚಾಕಕ್ಕೆ ಪ್ರಯತ್ನ ಪಟ್ಟರೋ ಅಷ್ಟೇ ಶಕ್ತಿಯನ್ನು ಮೀರಿ ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇರ್ತಕ್ಕಂಥ ಒಂದು ಪ್ರಕರಣ ರಾಜ್ಯದಲ್ಲಿ ಅದು ಸೌಜನ್ಯ ಪ್ರಕರಣ. ಯಾಕೆ ಅಂದ್ರೆ ಆ ಸೌಜನ್ಯ ಪ್ರಕರಣ ಅಷ್ಟೊಂದು ಇಷ್ಟು ದೊಡ್ಡ ಮಟ್ಟದ ಚರ್ಚೆ, ಇಷ್ಟು ದೊಡ್ಡ ಮಟ್ಟದ ಹೋರಾಟ ಆಗ್ತಿದೆ ಅಂದ್ರೆ ನೀವು ಒಂದು ಹೆಣ್ಣನ್ನ ಎಷ್ಟು ಅಮಾನುಷ್ಯವಾಗಿ ರೇಪ್ ಮಾಡಿ ಮರ್ಡರ್ ಮಾಡಿದ್ರಲ್ಲ, ಅವಳ ಚೀರಾಟ ಮತ್ತು ನೋವು ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ಲಿಕ್ಕೆ ಕಾರಣ ಆಗಿದೆ. ಅವಳು ಖಂಡಿತ ನೀವು ಅವಳನ್ನ ಯಾರು ಈ ರೀತಿ ರೇಪ್ ಅಂಡ್ ಮರ್ಡರ್ ಮಾಡಿದಾರೋ ಖಂಡಿತ ಶಿಕ್ಷೆ ಆಗುತ್ತೆ, ಆಗ್ಲೇಬೇಕು. ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿಯವರು ಮತ್ತೆ ಮತ್ತೆ ಆಶೀರ್ವಾದ ಮಾಡೇನೆ ಅದು ಮುನ್ನೆಲೆಗೆ ಬರ್ತಾ ಇರೋದು ಅಂತ ನಾನು ಭಾವಿಸ್ತೀನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.